ಹಾಯ್ ವಿದ್ಯಾರ್ಥಿಗಳೇ, 2025-26ನೇ ಸಾಲಿನ class 10th standard social science English medium ಅಂದರೆ ಎಕ್ಸಾಮ್ಗೆ ಕೊನೆಯ ಬಾರಿ, ಕೊನೆಯ ಸಾರಿ ಈ ಒಂದು ಸ್ಪೆಷಲಿಸ್ಟ್ ಇರುವಂತಹ ಒಂದು ಸೂಪರ್ ಇರುವಂತಹ ಒಂದು ಲಾಸ್ಟ್ ಮಿನಿಟಿಗೆ ರಿವಿಷನ್ ಮಾಡುವಂತಹ ಪಾಯಿಂಟ್ಸ್ಗಳಿದು. ಇದನ್ನೇನಾದರೂ ನೀವು ರಿವಿಷನ್ ಮಾಡಿದ್ದೇ ಅದರಲ್ಲಿ ನೀವು ಗ್ಯಾರಂಟಿ ಕೂಡ ಅಬೌವ್ 70 ಮಾರ್ಕ್ಸ್ ತಗೊಳ್ಳೋದು ಮಾತ್ರ ಫಿಕ್ಸ್. ಓಕೆ, ಬನ್ನಿ ಹಾಗಾದರೆ ಯಾವುದೆಲ್ಲ ಇಂಪಾರ್ಟೆಂಟ್, ಇದನ್ನು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಈಗಲೇ ಮಾಡಿ. ಬನ್ನಿ ಹಾಗಾದರೆ ನೋಡಿ, causes that resulted in the discovery of new sea route to India. ಇದು ಒಂದು ತುಂಬ ಇಂಪಾರ್ಟೆಂಟ್ ಕ್ವಶನ್. ಇಲ್ಲಿ ಪಾಯಿಂಟ್ಸ್ಗಳು ಇದ್ದಾವೆ, ಈ ಪಾಯಿಂಟ್ಸ್ಗಳನ್ನು ನೆನ್ಪಿಟ್ಕೊಳ್ಳಿ. And results effects of Battle of Buxar. ಇಲ್ಲಿ ನೋಡಿ, combined forces were defeated, British secured Diwani rights. ಇವು ಎಲ್ಲವೂ ಕೂಡ ಈ ಪಾಯಿಂಟ್ಸ್ಗಳನ್ನು ನೀವು ನೆನಪಲ್ಲಿಟ್ಟುಕೊಳ್ಬೇಕಾಗುತ್ತೆ. Robert Clive introduced dual government and Nawab of Awadh gave 50 lakhs and Shah Alam to surrendered. British took over the entire Bengal. Okay, next ಬಂದ್ಬಿಟ್ಟು ಇಲ್ಲಿ ಸೆಕೆಂಡ್ ಕ್ವಶನ್ ತುಂಬ ಇಂಪಾರ್ಟೆಂಟ್ ಇದು ಕೂಡ. ನೋಡಿ, rule of Marthanda Varma. Marthanda Varma stood against the Dutch and brought reforms and administration and shifted his capital and controlled the surrounding areas, defeated Dutch in many battles, captured trading centers of Dutch. Dutch suffered.